ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. Welcome to our channel. ಈ ದಿನ ನಾವು ಪಿ ಎಸ್ ಐ ಪರೀಕ್ಷೆಯ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿವರೆಗೂ ಇರುವಂತಹ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ಹಾಗೂ ಉತ್ತರಗಳನ್ನ ನೋಡ್ಕೊತಾ ಹೋಗೋಣ. ಇದು ಪಾರ್ಟ್ಗಳಾಗಿ ನಿಮಗೆ ಸಿಗ್ತಾ ಹೋಗತ್ತೆ. ಸೊ ಪ್ರತಿ ಪಾರ್ಟ್ನಲ್ಲಿ ಕೂಡ ಇಲ್ಲಿ ಹಂಡ್ರೆಡ್ ಕ್ವೆಶನ್ ಆ್ಯಂಡ್ ಆನ್ಸರ್ಸ್ ಇರುತ್ತೆ. ಸೊ ಮೊದಲಿಗೆ ಕ್ವೆಶ್ಚನ್ ಒನ್ ಏನಂತ ನೋಡೋಣ. ಕೆಳಗಿನವುಗಳಲ್ಲಿ ಯಾವ ಪಾಲಿಮಾರ್ ಪ್ರಾಣಿಗಳ ಪಿತ್ತಜನಕಾಂಗದಲ್ಲಿ ಸಂಗ್ರಹವಾಗಿರುತ್ತದೆ? ಇದಕ್ಕೆ ಉತ್ತರ ಗ್ಲೈಕೋಜನ್. ಭಾರತ ಬ್ರಹ್ಮೋಸ್ ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿಯನ್ನು ಯಾವ ದೇಶದ ಸಹಯೋಗದೊಂದಿಗೆ ಅಭಿವೃದ್ಧಿಪಡಿಸಿದೆ? ಉತ್ತರ ರಷ್ಯಾ. ಸಂಶೋಧನಾ ಕೇಂದ್ರಗಳನ್ನು ಅವುಗಳ ಪ್ರಧಾನ ಕಚೇರಿಗಳ ಜೊತೆ ಹೊಂದಿಸಿ ಬರೆಯಿರಿ. ಭಾರತೀಯ ವಿಜ್ಞಾನ ಸಂಸ್ಥೆ ಬೆಂಗಳೂರು, ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆ ದೆಹಲಿ, ಬಾಬಾ ಅಣು ಸಂಶೋಧನಾ ಸಂಸ್ಥೆ ಮುಂಬೈ, ಭಾರತೀಯ ವಾಕ್ ಮತ್ತು ಶ್ರವಣ ಸಂಸ್ಥೆ ಮೈಸೂರು. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಮಾಡಿದ ಯಾವ ಸಂವಿಧಾನದ ತಿದ್ದುಪಡಿಯಿಂದ ನಾಗರಿಕರ ಮೂಲಭೂತ ಕರ್ತವ್ಯಗಳ ಬಗ್ಗೆ ಅನುಚ್ಛೇದ ಐವತ್ತೊಂದು ಎ ರಲ್ಲಿ ಅಳವಡಿಸಿಕೊಳ್ಳಲಾಯಿತು? ಉತ್ತರ ನಲವತ್ತೆರಡನೇ ತಿದ್ದುಪಡಿ. ಭಾರತ ಒಕ್ಕೂಟದ ಕಾರ್ಯಾಂಗ ಒಳಗೊಂಡಿರುವುದು ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಮಂತ್ರಿಮಂಡಲ, ಮೇಲಿನ ಎಲ್ಲವೂ. ಇಲ್ಲಿ ಉತ್ತರ ಮೇಲಿನ ಎಲ್ಲವೂ ಸರಿಯಾಗಿದೆ. ಭಾರತೀಯ ಚುನಾವಣಾ ಆಯೋಗಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆಯು ಸರಿಯಾಗಿರುವುದಿಲ್ಲ? ಇದಕ್ಕೆ ಸರಿಯಾದ ಉತ್ತರ ಅವರ ಅಧಿಕಾರಾವಧಿ ಐದು ವರ್ಷ ಅಥವಾ ಅರವತ್ತೆರಡು ವರ್ಷದ ವಯಸ್ಸಿನವರೆಗೆ ಯಾವುದು ಮೊದಲು ಅದು ಹೊಂದಿರುತ್ತಾರೆ. ಇದರಲ್ಲಿ ಹೇಳಿಕೆಗಳನ್ನ ಕೊಟ್ಟಾಗ ಎರಡು ಎಲ್ಲ ಹೇಳಿಕೆಗಳನ್ನ ಓದ್ಬಿಟ್ಟು ಆಮೇಲೆ ಇದಕ್ಕೆ ಉತ್ತರವನ್ನ ಕೊಡಿ. ಹೊಂದಿಸಿ ಬರೆಯಿರಿ. ಅನುಚ್ಛೇದ ಅನುಚ್ಛೇದ ಇಪ್ಪತ್ನಾಲ್ಕು ಬಾಲಕಾರ್ಮಿಕರ ನಿಷೇಧ, ಅಂದರೆ ಕಾರ್ಖಾನೆ ಹಾಗೂ ಇತ್ಯಾದಿಗಳಲ್ಲಿ ಬಾಲಕಾರ್ಮಿಕರ ನಿಷೇಧ. ಅನುಚ್ಛೇದ ಹದಿನೇಳು ಏನು ಹೇಳುತ್ತೆ ಅಂತ ಅಂದರೆ ಬಿರುದುಗಳ ನಿಷೇಧ. ಅನುಚ್ಛೇದ ಹದಿನೆಂಟು ಅಸ್ಪೃಶ್ಯತೆ ನಿರ್ಮೂಲನೆ. ಅನುಚ್ಛೇದ ಹದಿನಾರು ಸಾರ್ವಜನಿಕ ಸೇವೆಗಳಲ್ಲಿ ಸಮಾನ ಅವಕಾಶವನ್ನು ಕಲ್ಪಿಸಿಕೊಡೋದಾಗಿದೆ. ಒಬ್ಬ ವ್ಯಕ್ತಿಯು ರಾಷ್ಟ್ರಪತಿ ಚುನಾವಣೆಗೆ ಅರ್ಹತೆ ಪಡೆಯಲು ಮೊದಲನೇದಾಗಿ ಭಾರತೀಯ ಪ್ರಜೆಯಾಗಿರಬೇಕು, ಅವರಿಗೆ ಮೂವತ್ತೈದು ವರ್ಷ ವಯಸ್ಸು ಪೂರ್ಣಗೊಳಿಸಿರಬೇಕು, ಲೋಕಸಭೆಯ ಸದಸ್ಯರಾಗಿ ಚುನಾಯಿಸಲು ಅರ್ಹತೆಯನ್ನು ಹೊಂದಿರಬೇಕು. ಉತ್ತರ ಈ ಮೇಲಿನ ಎಲ್ಲವೂ ಕೂಡ ಸರಿಯಾಗಿದೆ.
ಕೆಳಗಿನವುಗಳಲ್ಲಿ ಯಾವುದು ವಿಶ್ವಸಂಸ್ಥೆಯ ಅಗ್ರ ನ್ಯಾಯಾಲಯದ ಸಂಸ್ಥೆ? ಇದಕ್ಕೆ ಸರಿಯಾದ ಉತ್ತರ International Court of Justice. Jayalalithaa ತಮಿಳುನಾಡಿನ ಮುಖ್ಯಮಂತ್ರಿಯವರು. ಅವರು ಜನಿಸಿದ್ದು ಯಾವ ಜಿಲ್ಲೆಯಲ್ಲಿ? ಇದಕ್ಕೆ ಉತ್ತರ ಮಂಡ್ಯ. ಕೆಳಗಿನವುಗಳಲ್ಲಿ ಯಾವುದು ಕರ್ನಾಟಕ ಜಾನಪದ ನೃತ್ಯವಾಗಿರುವುದಿಲ್ಲ? ಉತ್ತರ ಕುಚಿಪುಡಿ. ಸಾಂಸ್ಕೃತಿಕ ಸಂಸ್ಥೆಗಳನ್ನು ಅವುಗಳ ಪ್ರಧಾನ ಕಚೇರಿಗಳ ಸ್ಥಳಗಳ ಜೊತೆ ಜೋಡಿಸಿ ಬರೆಯಿರಿ. ಭಾರತದ ಮಾನವಶಾಸ್ತ್ರೀಯ ಸರ್ವೆ ಸಂಸ್ಥೆ ಕೋಲ್ಕತ್ತಾ. ಭಾರತದ ಪುರಾತತ್ವ ಸಂಸ್ಥೆ ನವದೆಹಲಿ. ಬೌದ್ಧ ಅಧ್ಯಯನಗಳ ಕೇಂದ್ರ ಸಂಸ್ಥೆ ಲೇಹ್. ಕಲಾಕ್ಷೇತ್ರ ಇರೋದು ಚೆನ್ನೈಯಲ್ಲಿ. ಸಿ ಕೆ ನಾಯ್ಡು ಟ್ರೋಫಿ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಉತ್ತರ ಕ್ರಿಕೆಟ್. ಯಾವ ನ್ಯಾಯಾಂಗ ಸಮಿತಿ ಒಂದು ಶ್ರೇಣಿ ಒಂದು ಪಿಂಚಣಿ ಇದರ ಬಗ್ಗೆ ರಕ್ಷಣಾ ಸಚಿವಾಲಯಕ್ಕೆ ತನ್ನ ವರದಿಯನ್ನ ಸಲ್ಲಿಸಿದೆ? ಉತ್ತರ ಎಲ್ ನರಸಿಂಹಾರೆಡ್ಡಿ ಸಮಿತಿ. ಎರಡ್ ಸಾವಿರದ ಹದಿನಾರರ ಕಬಡ್ಡಿ ವಿಶ್ವಕಪ್ ಗೆದ್ದ ದೇಶ ಯಾವುದು? ಉತ್ತರ ಭಾರತ. ಮರಿಯಾನಾ ಟ್ರೆಂಚ್ ಎಂದರೇನು? ಮರಿಯಾನಾ ಟ್ರೆಂಚ್ ಎಂದರೆ ವಿಶ್ವದ ಸಾಗರಗಳ ಅತ್ಯಂತ ಆಳವಾದಂತಹ ಭಾಗ. ಸ್ಲ್ಯಾಶ್ ಸ್ಟ್ಯಾನ್ಲಿ ಜಲಾಶಯ ಸ್ಟ್ಯಾನ್ಲಿ ಜಲಾಶಯ ಯಾವ ನದಿಗೆ ಸಂಬಂಧಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಕಾವೇರಿ ನದಿ. ಒಂದು ಹಡಗು ಪಶ್ಚಿಮದಿಂದ ಪೂರ್ವಕ್ಕೆ ಅಂತಾರಾಷ್ಟ್ರೀಯ ದಿನಾಂಕ ರೇಖೆಯನ್ನ ದಾಟಿದಾಗ ಏನಾಗುತ್ತದೆ? ಅದು ಒಂದು ದಿನ ಪಡೆದುಕೊಳ್ಳುತ್ತದೆ. ಪ್ರಸಿದ್ಧ ವಿರೂಪಾಕ್ಷ ದೇವಸ್ಥಾನ ಇರುವುದು ಎಲ್ಲಿ? ಉತ್ತರ ಹಂಪಿಯಲ್ಲಿ. ಕೆಳಗಿನ ಯಾವ ಜಿಲ್ಲೆ ತೊಗರಿಬೇಳೆ ಕೃಷಿಗೆ ಹೆಸರುವಾಸಿಯಾಗಿದೆ? ಇದಕ್ಕೆ ಉತ್ತರ ಕಲಬುರಗಿ. ಭಾರತದಲ್ಲಿ ಪೊಲೀಸ್ ಸ್ಮರಣಾರ್ಥ ದಿನ ಎಂದು ಆಚರಿಸುವ ದಿನ ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕು. ಕೇಂದ್ರ ಬಜೆಟ್ ಎರಡ್ ಸಾವಿರದ ಹದಿನಾರು ಹದಿನೇಳರ ಪ್ರಕಾರ ಎಲ್ಲಾ ಸೇವೆಗಳ ಮೇಲೆ ಝೀರೋ ಪಾಯಿಂಟ್ ಐದು ಪ್ರತಿಶತ ಡ್ಯಾಶ್ ತೆರಿಗೆ ವಿಧಿಸಲಾಗುತ್ತಿದೆ. ಇದಕ್ಕೆ ಸರಿಯಾದ ಉತ್ತರ ಇದಕ್ಕೆ ಸರಿಯಾದ ಉತ್ತರ ಕೃಷಿ ಕಲ್ಯಾಣ. ಇದನ್ನ ಟಿಕ್ ಮಾಡ್ಕೊಳ್ಳಿ. ಇತ್ತೀಚೆಗೆ ಪರಂಪರೆಯ ಕಟ್ಟಡವಾದ ಕಾಲ್ಟನ್ ಹೌಸ್ ಸುದ್ದಿಯಲ್ಲಿತ್ತು. ಈ ಕಾಲ್ಟನ್ ಹೌಸ್ ಸಂಬಂಧಿಸಿದ ಕೆಳಗಿನ ಯಾವ ಹೇಳಿಕೆಗಳು ನಿಜವಾಗಿರುತ್ತದೆ? ಹೇಳಿಕೆಗಳನ್ನ ನೋಡ್ತಾ ಹೋಗೋಣ. ಹೇಳಿಕೆ ಒಂದು, ಇದು ಅಂದಿನ ಬ್ರಿಟಿಷ್ ಗವರ್ನರ್ ಜನರಲ್ ಆದ ಕಾಲ್ಟನ್ ರವರ ನಿವಾಸಕ್ಕಾಗಿ ನಿರ್ಮಿಸಲಾಗಿತ್ತು. ಹೇಳಿಕೆ ಎರಡು, ಪ್ರಸ್ತುತ ಇದು ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟ್ ಕಚೇರಿಯ ನೆಲೆಯಾಗಿದೆ. ಹೇಳಿಕೆ ಮೂರು, ಇದು ಬೆಂಗಳೂರಿನಲ್ಲಿದೆ. ಇದಕ್ಕೆ ಸರಿಯಾದ ಉತ್ತರ ಹೇಳಿಕೆ ಒಂದು ಮತ್ತು ಸಾರಿ ಹೇಳಿಕೆ ಎರಡು ಮತ್ತು ಮೂರು ಸರಿಯಾಗಿದೆ.
ಕೆಳಗಿನವರುಗಳಲ್ಲಿ ಯಾರು ಶಾಂತಿಗಾಗಿ ಎರಡು ಸಾವಿರದ ಹದಿನಾರನೇ ಸಾಲಿನ ನೊಬೆಲ್ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ? ಉತ್ತರ ಜುವಾನ್ ಮ್ಯಾನ್ಯುಯಲ್ ಸ್ಯಾಂಟೋಸ್. ಹುರಿ ಪ್ರದೇಶವು ಭದ್ರತಾ ಪಡೆಗಳ ಮೇಲೆ ಸಶಸ್ತ್ರ ಭಯೋತ್ಪಾದಕರಿಂದ ದಾಳಿಗಾಗಿ ಸುದ್ದಿಯಲ್ಲಿತ್ತು. ಹುರಿ ಪ್ರದೇಶ ಇರುವಂತಹದ್ದು ಬಾರಾಮುಲ್ಲಾ ಜಿಲ್ಲೆ, ಜಮ್ಮು ಮತ್ತು ಕಾಶ್ಮೀರದಲ್ಲಿ. ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿ ಜೋಡಿಸಿ ಬರೆದಿರುವುದಿಲ್ಲ? ಉತ್ತರ ಬಿಳಿ ಕ್ರಾಂತಿ, ಹತ್ತಿ ಉತ್ಪಾದನೆ. ಪ್ರಸಿದ್ಧ ಗೋಕಾಕ್ ಜಲಪಾತ ಯಾವ ನದಿಗೆ ಸಂಬಂಧಿಸಿದೆ? ಘಟಪ್ರಭಾ ನದಿಗೆ. ಕರ್ನಾಟಕದಲ್ಲಿರುವ ಯಾವ ರಾಷ್ಟ್ರೀಯ ಉದ್ಯಾನ ಪ್ರಾಜೆಕ್ಟ್ ಟೈಗರ್ಗೆ ಸಂಬಂಧಿಸಿದೆ? ಉತ್ತರ ಬಂಡೀಪುರ ರಾಷ್ಟ್ರೀಯ ಉದ್ಯಾನ. ನೀವು ರೈಲ್ವೆ ನಿಲ್ದಾಣ ತಲುಪಿದಾಗ ನೀವು ಸಂಚರಿಸಲು ಉದ್ದೇಶಿಸಿರುವ ರೈಲು ಇನ್ನೇನು ಹೊರಡಲು ಸಿದ್ಧವಾಗಿರುವುದು ಗಮನಿಸುತ್ತೀರಿ ಹಾಗೂ ಟಿಕೆಟ್ ಖರೀದಿಸಲು ಸಮಯ ಇರುವುದಿಲ್ಲ. ಆ ಸಂದರ್ಭದಲ್ಲಿ ನಿಮ್ಮ ನಿರ್ಧಾರ ಏನು? ಉತ್ತರ ರೈಲನ್ನು ತಪ್ಪಿಸಿಕೊಳ್ಳುವ ಬದಲು ಓಡಿ ರೈಲನ್ನು ಹತ್ತುವಿರಿ ಮತ್ತು ಟಿಟಿಐರವರಿಗೆ ನೀವು ಟಿಕೆಟ್ ಖರೀದಿಸಲು ಅಸಾಧ್ಯದ ಬಗ್ಗೆ ತಿಳಿಸುವಿರಿ. ನಿಮ್ಮ ಮೇಲಾಧಿಕಾರಿ ಕೊನೆಯ ಜ ಗಳಿಗೆಯಲ್ಲಿ ಒಂದು ತುರ್ತು ಕೆಲಸವನ್ನು ನಿಮಗೆ ಕೊಡುತ್ತಾರೆ. ಆಗ ನೀವು ಏನು ಮಾಡುತ್ತೀರಿ? ಇದಕ್ಕೆ ಸರಿಯಾದ ಉತ್ತರ ಅವಶ್ಯಕತೆಗಳಿಗನುಗುಣವಾಗಿ ಕಾರ್ಯ ಮುಗಿಸಲು ಪ್ರಯತ್ನ ಪಡುವಿರಿ. ಅಂದರೆ ಇಲ್ಲಿರುವಂತಹ ಹೇಳಿಕೆಗಳನ್ನೆಲ್ಲ ಓದಿ ಇದಕ್ಕೆ ಸರಿಯಾದಂತಹ ಹೇಳಿಕೆಯನ್ನು ಉತ್ತರವನ್ನಾಗಿ ನೀಡಿ. ರಾಜವಂಶಗಳನ್ನು ಅವುಗಳ ರಾಜಧಾನಿಗಳ ಜೊತೆ ಹೊಂದಿಸಿ ಬರೆಯಿರಿ. ಚೋಳರು. ಇದಕ್ಕೆ ಸರಿಯಾದಂತಹ ಉತ್ತರ ಚೋಳರು, ತಾಂಜಾವೂರು, ಹೊಯ್ಸಳರು, ದ್ವಾರಸಮುದ್ರ, ಪಾಂಡ್ಯರು, ಮದುರೈ, ರಾಷ್ಟ್ರಕೂಟರು, ಮಾಳಖೇಡ. ಕೆಳಗಿನ ಯಾವ ಗುಪ್ತ ಸಾಮ್ರಾಟ್ನ ನಾಣ್ಯಗಳು ಅವನು ಕೊಳ್ಳಲು ಅಥವಾ ವೀಣೆ ನುಡಿಸುವುದನ್ನು ಬಿಂಬಿಸುತ್ತದೆ? ಸಾರಿ, ಕೊಳಲು ಅಥವಾ ವೀಣೆ ನುಡಿಸುವುದನ್ನು ಬಿಂಬಿಸುತ್ತದೆ. ಸಮುದ್ರಗುಪ್ತ. ರಾಜ ಮತ್ತು ವಾಸ್ತುಶಿಲ್ಪವನ್ನು ಹೊಂದಿಸಿ ಬರೆಯಲಾಗಿದೆ. ಇದರಲ್ಲಿ ಯಾವುದು ತಪ್ಪಾಗಿ ಹೊಂದಿಸಿ ಬರೆಯಲಾಗಿದೆ? ಉತ್ತರ ಫಿರೋಜ್ ತುಘಲಕ್, ತುಘಲಕಾಬಾದ್. ಶಾಹನಾಮ ಬರೆದ ಲೇಖಕ ಯಾರು? ಫಿರ್ದೌಸಿ. ಸ್ಮಾರಕಗಳನ್ನು ನಿರ್ಮಿಸಿದ ಅವುಗಳ ಸರಿಯಾದ ಕಾಲಾನುಕ್ರಮ ಯಾವುದು? ಕುತುಬ್ ಮಿನಾರ್, ಗೋಳಗುಮ್ಮಟ ಗೋಳಗುಮ್ಮಟ, ಬುಲಂದ್ ದರ್ವಾಜ, ಕೆಂಪುಕೋಟೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನಿಯಮವನ್ನು ಆರಂಭಿಸಿದ ಬ್ರಿಟಿಷ್ ಅಧಿಕಾರಿ ಯಾರು? ಲಾರ್ಡ್ ಡಾಲ್ಹೌಸಿ.
ಈ ಕೆಳಗಿನ ಯಾವ ಘಟನೆ ರವೀಂದ್ರನಾಥ್ ಠಾಗೂರ್ ರವರಿಗೆ ತಮ್ಮ ನೈಟ್ಹುಡ್ ಬಿರುದು ತ್ಯಜಿಸಲು ಕಾರಣವಾಯಿತು? ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ವಿರುದ್ಧ ಪ್ರತಿಭಟಿಸಲು. ಕೆಳಗಿನ ನಾಯಕರುಗಳಲ್ಲಿ ಯಾರು ಸಾವಿರದ ಒಂಬೈನೂರ ನಲವತ್ತಾರರ ಹಂಗಾಮಿ ಸರ್ಕಾರದ ಕಾರ್ಯಕಾರಿ ಮಂಡಳಿಯ ಉಪಾಧ್ಯಕ್ಷರಾಗಿದ್ದರು? ಉತ್ತರ ಜವಾಹರ್ಲಾಲ್ ನೆಹರು. ಹೊಸ ಭಾರತೀಯ ಪರಮಾಧಿಕಾರ ದೇಶದ ಮೊದಲ ಗವರ್ನರ್ ಯಾರು? ಉತ್ತರ ಲಾರ್ಡ್ ಮೌಂಟ್ ಬ್ಯಾಟನ್. ನಾಯಕರುಗಳಿಗೆ ಅವರ ಕ್ರಾಂತಿಯ ಕೇಂದ್ರ ಸ್ಥಾನಗಳ ಜೊತೆ ಹೊಂದಿಸಿ ಬರೆಯಿರಿ. ಕನ್ವರ್ ಸಿಂಗ್ ಬಿಹಾರ್, ನಾನಾ ಸಾಹೇಬ್ ಕಾನ್ಪುರ್, ಹಜ್ರತ್ ಮಹಲ್ ಲಕ್ನೋ, ರಾಣಿ ಲಕ್ಷ್ಮೀಬಾಯಿ ಝಾನ್ಸಿ. ನೀಡಿದ ಪರ್ಯಾಯಗಳಲ್ಲಿ ಕಾಣೆಯಾದ ಸಂಖ್ಯೆಯನ್ನು ಗುರುತಿಸಿ. ಇದನ್ನು ನೀವು ಏನು ವರ್ಕೌಟ್ ಮಾಡಿ ಸಾಲ್ವ್ ಮಾಡಿ. ಉತ್ತರ ಯಾವುದೂ ಅಲ್ಲ. ಸಂಕೋಶ್ ನದಿಯು ಕೆಳಗಿನ ಯಾವ ಎರಡು ರಾಜ್ಯಗಳ ಗಡಿಯನ್ನು ವಿಂಗಡಿಸುತ್ತದೆ? ಅಸ್ಸಾಂ ಮತ್ತು ಅಸ್ಸಾಂ ಮತ್ತು ಅರುಣಾಚಲ್ ಪ್ರದೇಶ. ಭಾರತವನ್ನು ಬಿಟ್ಟರೆ ಯಾವ ಎರಡು ಕೆಳಗಿನ ದೇಶಗಳಲ್ಲಿ ತಮಿಳು ಭಾಷೆ ಆಡಳಿತ ಭಾಷೆಯಾಗಿದೆ? ಶ್ರೀಲಂಕಾ ಮತ್ತು ಸಿಂಗಾಪುರ. ಎಸ್ಐಎಂ ಸಿಮ್ ಇದರ ವಿಸ್ತೃತ ರೂಪ ಸಬ್ಸ್ಕ್ರೈಬರ್ ಐಡೆಂಟಿಟಿ ಮಾಡ್ಯೂಲ್. ಕೆಳಗಿನ ಯಾವ ರೈಲುಗಾಡಿಯು ದೆಹಲಿ ಮತ್ತು ವಾಘಾ ನಗರಗಳ ನಡುವೆ ಸಂಚರಿಸುತ್ತದೆ? ಸಂಚೋತಾ ಎಕ್ಸ್ಪ್ರೆಸ್. ಸೂಕ್ಷ್ಮ ಪ್ರಸರಣ ಎಂದರೆ ಇದಾಗಿದೆ. ಪ್ರಣಾಳೀಯ ಜೀವಕೋಶಗಳ ಪ್ರಸರಣ. ತ್ಯಾಜ್ಯ ನೀರಿನ ಬಿಒಡಿಯನ್ನು ಇದರ ಪ್ರಮಾಣವನ್ನು ಅಳೆಯುವುದರ ಮೂಲಕ ಅಂದಾಜಿಸಲಾಗುವುದು. ಆಮ್ಲಜನಕ ಬಳಕೆ. ಕಲ್ಲು ಹೂವುಗಳು ಇವುಗಳ ಕೂಡಿಕೆಯಿಂದಾಗಿರುತ್ತದೆ. ಶಿಲೀಂಧ್ರಗಳು ಮತ್ತು ಪಾಚಿ. ಎರಡು ಸಾರಿ ಎತ್ತರದ ಪ್ರದೇಶಗಳಲ್ಲಿ ವಾಸಿಸುವ ಜನರ ರಕ್ತದಲ್ಲಿ ಹಾಗೂ ಅಂಗಾಂಶಗಳಲ್ಲಿ ಆಮ್ಲಜನಕದ ಪ್ರಮಾಣ ಕಡಿಮೆ ಇರಲು ಕಾರಣ ವಾತಾವರಣದ ಕಡಿಮೆ ಒತ್ತಡ. ಕೆಳಗಿನವುಗಳಲ್ಲಿ ಯಾವುದು ಹೀರುವಿಕೆಯ ಉದಾಹರಣೆಯಾಗಿದೆ? ಸಿಲಿಕಾಜೆಲ್ ಮೇಲಿರುವ ನೀರು. ಕೆಳಗೆ ನಮೂದಿಸಿದ ಯಾವ ಇಲಾಖೆಯು ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವಾಲಯದ ಭಾಗವಲ್ಲ? ಉತ್ತರ ಮಾಹಿತಿ ತಂತ್ರಜ್ಞಾನ ಇಲಾಖೆ. ವೈ ಭಾರತದ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಅನ್ನು ನೇಮಿಸುವವರು ರಾಷ್ಟ್ರಪತಿಗಳು. ನವದೆಹಲಿಯಲ್ಲಿ ಪ್ರಧಾನ ಕಾರ್ಯಾಲಯ ಹೊಂದಿರುವ ಸಿಬ್ಬಂದಿ ನೇಮಕಾತಿ ಆಯೋಗವನ್ನು ಸ್ಥಾಪಿಸಿದ್ದು ಜುಲೈ ಒಂದು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ. ಕೆಳಗಿನವುಗಳಲ್ಲಿ ಯಾವ ರಾಜ್ಯ ಏಕಸದನ ಶಾಸಕಾಂಗ ಹೊಂದಿದೆ? ರಾಜಸ್ಥಾನ.
ಸಂವಿಧಾನದ ಯಾವ ಅನುಚ್ಛೇದ ರಾಜ್ಯಗಳು ಗ್ರಾಮ ಪಂಚಾಯತ್ ವ್ಯವಸ್ಥೆಯನ್ನು ಸಂಘಟಿಸುವ ಬಗ್ಗೆ ವಿವರಿಸುತ್ತದೆ? ಅನುಚ್ಛೇದ ನಲವತ್ತು. ಭಾರತದಲ್ಲಿ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವ ರಾಜ್ಯ ಕರ್ನಾಟಕ. ಎರಡ್ ಸಾವಿರದ ಹದಿನೈದರ ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದ ಶ್ರೀ ರಘುವೀರ ಚೌಧರಿಯವರು ಯಾವ ಭಾಷೆಯ ಬರಹಗಾರರಾಗಿದ್ದಾರೆ? ಗುಜರಾತಿ. ಬ್ರಿಕ್ಸ್ ವಿಶ್ವದ ಐದು ಉಪ ಉದಯೋನ್ಮುಖ ರಾಷ್ಟ್ರೀಯ ಆರ್ಥಿಕತೆಯ ಒಕ್ಕೂಟದ ಒಂದು ಸಂಸ್ಥೆಯಾಗಿದೆ. ಈ ಕೆಳಗಿನವುಗಳಲ್ಲಿ ಯಾವುದು ಇದರ ಸದಸ್ಯ ರಾಷ್ಟ್ರವಾಗಿರುವುದಿಲ್ಲ? ಬ್ರಿಟನ್. ಭಾರತೀಯ ಸೇನೆಯ ಉತ್ತರ ಕಮಾಂಡ್ನ ಕಮಾಂಡ್ ಪ್ರಧಾನ ಕಚೇರಿ ಎಲ್ಲಿದೆ? ಉಧಂಪುರ್. ಕೆಳಗೆ ನಮೂದಿಸಿದ ರಾಜ್ಯಗಳಲ್ಲಿ ಯಾವ ರಾಜ್ಯ ಇಲ್ಲಿಯವರೆಗೆ ಬಯಲು ಮಲ ವಿಸರ್ಜನೆ ಮುಕ್ತ ರಾಜ್ಯ ಎಂದು ಘೋಷಿಸ ಆಗಿರುವುದಿಲ್ಲ ಅಂದರೆ ಘೋಷಿಸಲಾಗಿರುವುದಿಲ್ಲ? ಉತ್ತರ ಪ್ರದೇಶ. ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಭಾರತದ ಲಿಂಗಾನುಪಾತ ಒಂಬೈನೂರ ನಲವತ್ತು ಮಹಿಳೆಯರಿದ್ರೆ ಸಾವಿರ ಪುರುಷರಿದ್ದಾರೆ. ಎರಡ್ ಸಾವಿರದ ಹದಿನಾರರ ಸಾಲಿನ ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿಯನ್ನು ಯಾವ ಭಾರತೀಯರಿಗೆ ನೀಡ ನೀಡಿರುವುದಿಲ್ಲ? ಮದರ್ ತೆರೆಸಾ. ಹೊಂದಿಸಿ ಬರೆಯಿರಿ. ಅಗ್ನಿ ಬ್ಯಾಲಿಸ್ಟಿಕ್ ಕ್ಷಿಪಣಿ, ತೇಜಸ್ ಲಘು ಯುದ್ಧ ವಿಮಾನ, ನಾಗ್ ಟ್ಯಾಂಕ್ ವಿರೋಧಿ ನಿರ್ದೇಶಿತ ಕ್ಷಿಪಣಿ, ಅಸ್ತ್ರ ಏರ್ ಟು ಏರ್ ಕ್ಷಿಪಣಿ. ರಿಯೋಡಿ ಜ ರಿಯೋಡಿ ಜನೈರೋದಲ್ಲಿ ನಡೆದ ಸಮ್ಮರ್ ಒಲಿಂಪಿಕ್ಸ್ ಎರಡ್ ಸಾವಿರದ ಹದಿನಾರರಲ್ಲಿ ಭಾರತ ಪಡೆದ ಒಟ್ಟು ಪದಕಗಳ ಸಂಖ್ಯೆ ಎಷ್ಟು? ಎರಡು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಯಾವ ಪ್ರಾಣಿಯ ಬದಲಾಗಿ ಹುಲಿಯನ್ನು ಭಾರತದ ರಾಷ್ಟ್ರೀಯ ಪ್ರಾಣಿ ಎಂದು ಘೋಷಿಸಲಾಗಿದೆ? ಸಿಂಹ. ನೊಮ್ಯಾಡಿಕ್ ಎಲಿಫೆಂಟ್ ಎರಡ್ ಸಾವಿರದ ಹದಿನಾರು ಎಂಬ ಜಂಟಿ ಸೇನಾ ವ್ಯಾಯಾಮ ಭಾರತ ಮತ್ತು ಯಾವ ದೇಶದ ನಡುವೆ ಜರುಗಿದೆ? ಮಂಗೋಲಿಯಾ. ಹೊಂದಿಸಿ ಬರೆಯಿರಿ ಹಾಗೂ ಸರಿಯಾದ ಉತ್ತರ ಆಯ್ಕೆ ಮಾಡಿ. ದೀಪಾ ಕರ್ಮಾಕರ್ ಜಿಮ್ನಾಸ್ಟಿಕ್ಸ್, ದೀಪಿಕಾ ಕುಮಾರಿ ಬಿಲ್ಲುವಿದ್ಯೆ, ಸಾಕ್ಷಿ ಮಲ್ಲಿಕ್ ಕುಸ್ತಿ, ಜೂಲನ್ ಗೋಸ್ವಾಮಿ ಕ್ರಿಕೆಟ್. ಕರ್ನಾಟಕ ಸರ್ಕಾರ ಏಷ್ಯಾದ ಮೊದಲ ರೈಸ್ ಅಂದರೆ ಭತ್ತ ಟೆಕ್ನಾಲಜಿ ಪಾರ್ಕ್ ಸ್ಥಾಪಿಸಲು ನಿರ್ಧರಿಸಿದ ಸ್ಥಳ ಯಾವುದು? ಗಂಗಾವತಿ. ಕೆಳಗಿನವುಗಳಲ್ಲಿ ಯಾವ ಕರ್ನಾಟಕ ಸರ್ಕಾರದ ಇ ಆಡಳಿತ ಯೋಜನೆ ಇತ್ತೀಚೆಗೆ ನಡೆದ ನಾಲ್ಕನೇ ವಿಶ್ವ ಸರ್ಕಾರದ ಸಮ್ಮೇಳನ ದುಬೈಯಲ್ಲಿ ಚಿನ್ನದ ಪದಕ ಗೆದ್ದಿರುತ್ತದೆ? Mobile one.
ಕೇಂದ್ರ ಜಲ ಆಯೋಗದ ಪ್ರಸ್ತುತ ಅಧ್ಯಕ್ಷ ಯಾರು? ಜಿ ಎಸ್ ಝಾ. ಇತ್ತೀಚೆಗೆ ಎಂಟನೇ ವಾರ್ಷಿಕ ಬ್ರಿಕ್ಸ್ ಶೃಂಗಸಭೆ ನಡೆದಿತ್ತು. ಇದರ ಆತಿಥ್ಯ ವಹಿ ಆತಿಥ್ಯ ವಹಿಸಿದ ದೇಶ ಯಾವುದು? ಭಾರತ. ಯಾವ ತಂಡದ ವಿರುದ್ಧ ಭಾರತ ಐನೂರನೇ ಟೆಸ್ಟ್ ಕ್ರಿಕೆಟ್ ಪಂದ್ಯ ಆಡಿತ್ತು? ನ್ಯೂಜಿಲೆಂಡ್. ಜಿಎಸ್ಟಿಯ ಪೂರ್ಣ ರೂಪ ಏನು? ಜನ್ sorry goods and service tax. ನೀಲಗಿರಿಯಲ್ಲಿರುವ ಅತಿ ಎತ್ತರದ ಶಿಖರ ದೊಡ್ಡ ಬೆಟ್ಟ. ಜಮ್ಮು ಮತ್ತು ಕಾಶ್ಮೀರದ ಬೇಸಿಗೆಯ ರಾಜಧಾನಿ ಶ್ರೀನಗರ. ಕೆಳಗಿನವುಗಳಲ್ಲಿ ಯಾವ ಒಂದು ಅಣೆಕಟ್ಟು ಕಾವೇರಿ ನದಿಗೆ ಸಂಬಂಧಿಸಿರುವುದಿಲ್ಲ? ರಾಜ ಲಖಮಗೌಡ ಅಣೆಕಟ್ಟು. ಡುರಾಂಡ್ ಲೈನ್ ಯಾವ ದೇಶಗಳ ನಡುವೆ ಗಡಿಯನ್ನು ವಿಂಗಡಿಸುತ್ತದೆ? ಭಾರತ ಮತ್ತು ಅಫ್ಘಾನಿಸ್ತಾನ. ಮುಂಬೈ ಹೈ ಪ್ರಸಿದ್ಧವಾಗಿದ್ದು ಪೆಟ್ರೋಲಿಯಂ ಕ್ಷಿಪಣಿ ಸಾರಿ ಪೆಟ್ರೋಲಿಯಂ ನಿಕ್ಷೇಪಗಳು. ಸೂರ್ಯನಲ್ಲಿರುವ ಪ್ರಮುಖ ಅನಿಲಗಳು ಯಾವುವು? ಉತ್ತರ ಹೈಡ್ರೋಜನ್ ಮತ್ತು ಹೀಲಿಯಂ. ನಮ್ಮ ಸೌರವ್ಯೂಹದಲ್ಲಿರುವ ಪ್ರಸ್ತುತ ಗ್ರಹಗಳ ಸಂಖ್ಯೆ ಎಷ್ಟು? ಎಂಟು. ದೆಹಲಿ ಸುಲ್ತಾನರ ಕೊನೆಯ ಆಡಳಿತಗಾರರು ಇವರಾಗಿದ್ದರು. ಯಾರಪ್ಪ ಅಂದ್ರೆ ಲೋಧಿಗಳು. ಕೆಳಗಿನವರುಗಳಲ್ಲಿ ಯಾರು ಅಲಿಗಢ್ ಮುಸ್ಲಿಂ ವಿಶ್ವವಿದ್ಯಾನಿಲಯದ ನಿಜವಾದ ಸ್ಥಾಪಕರು? ಸೈಯದ್ ಅಹಮದ್ ಖಾನ್. ಕೆಳಗಿನ ಯಾವ ಪತ್ರಿಕೆಯನ್ನು ಆನಿ ಬೆಸೆಂಟ್ ರವರು ಪ್ರಾರಂಭಿಸಿದರು? ಉತ್ತರ ನ್ಯೂ ಇಂಡಿಯಾ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ನಡೆದ ಬಾರ್ಡೋಲಿ ಸತ್ಯಾಗ್ರಹದ ಮುಂದಾಳತ್ವ ವಹಿಸಿದವರು ಯಾರು? ಉತ್ತರ ವಲ್ಲಭಭಾಯಿ ಪಟೇಲ್. ಕೆಳಗಿನವುಗಳಲ್ಲಿ ಯಾವುದನ್ನು ಸರಿಯಾಗಿ ಜೋಡಿಸಿ ಬರೆದಿರುವುದಿಲ್ಲ? ಚಂದ್ರಶೇಖರ್ ಆಜಾದ್, ನವದೆಹಲಿ ಪಿತೂರಿ. ನೀವು ಒಬ್ಬ ಅಂಧ ವ್ಯಕ್ತಿಯು ರಸ್ತೆ ದಾಟಲು ಪ್ರಯತ್ನಿಸಿ ಪ್ರಯತ್ನಿಸುತ್ತಿರುವುದನ್ನು ನೋಡಿದಾಗ ಏನು ಮಾಡುತ್ತೀರಿ? ನೀವೇ ಹೋಗಿ ಸಹಾಯ ಮಾಡುವಿರಿ. ನೀವು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದೀರಿ. ಇಲಾಖೆಯ ವತಿಯಿಂದ ರಕ್ತದಾನ ಶಿಬಿರ ಆಯೋಗಿಸ ಆಯೋಜಿಸಲಾಗಿದೆ. ಆಗ ನೀವು ಏನು ಮಾಡುತ್ತೀರಿ? ನೀವು ರಕ್ತದಾನ ಮಾಡುತ್ತೀರಿ ಮತ್ತು ಇತರರಿಗೆ ರಕ್ತದಾನ ಮಾಡಲು ಮನವೊಲಿಸುತ್ತೀರಿ. ನೀವು ಪೊಲೀಸ್ ಇಲಾಖೆಗೆ ಸೇರಲು ಬಯಸುತ್ತೀರಿ, ಆದರೆ ನಿಮ್ಮ ಕುಟುಂಬದ ಸದಸ್ಯರು ನೀವು ಏಕೆ ಪೊಲೀಸ್ ಅಧಿಕಾರಿ ಆಗಬಾರದೆಂದು ಅವರದೇ ರೀತಿಯಲ್ಲಿ ಕಾರಣಗಳನ್ನು ನೀಡುತ್ತಿರುತ್ತಾರೆ. ಅದ್ಯಾವುದೂ ನಿಮಗೆ ಸಮಂಜ ಸಮಂಜಸ ಎನಿಸುವುದಿಲ್ಲ. ಈ ಸನ್ನಿವೇಶದಲ್ಲಿ ನೀವು ಏನು ಮಾಡುವಿರಿ? ಉತ್ತರ: ನಿಮ್ಮ ಕುಟುಂಬದವರಿಗೆ ಸೂಕ್ತ ಸಮರ್ಥನೆಗಳೊಂದಿಗೆ ಮನವರಿಕೆ ಮಾಡಿ ಪೊಲೀಸ್ ಇಲಾಖೆಗೆ ಸೇರುವಿರಿ. ಕೆಳಗಿನ ಯಾವ ಅಥವಾ ಯಾವ್ಯಾವ ಹೇಳಿಕೆಗಳು ಸರಿಯಾಗಿವೆ?
ಹೇಳಿಕೆ ಒಂದು, ಮುನ್ನೂರ ಇಪ್ಪತ್ತಾರು ಕ್ರಿಸ್ತಪೂರ್ವದಲ್ಲಿ ಅಲೆಕ್ಸಾಂಡರ್ ಭಾರತದ ಮೇಲೆ ದಾಳಿ ಮಾಡಿದನು. ಹೇಳಿಕೆ ಎರಡು, ಅಂಬಿ ತಕ್ಷಶಿಲಾದ ರಾಜ ಅಲೆಕ್ಸಾಂಡರ್ಗೆ ಬೆಂಬಲ ನೀಡಿದ್ದನು. ಹೇಳಿಕೆ ಮೂರು, ಮುನ್ನೂರ ಮೂವತ್ತೆರಡು ಕ್ರಿಸ್ತಪೂರ್ವದಲ್ಲಿ ಅಲೆಕ್ಸಾಂಡರ್ ನಿಧನರಾದನು. ಇದಕ್ಕೆ ಸರಿಯಾದ ಉತ್ತರ ಒಂದು ಮತ್ತು ಎರಡು. ಈ ಮೇಲಿನ ಎರಡೂ ಹೇಳಿಕೆ ಸರಿಯಾಗಿದೆ, ಮೂರನೇ ಹೇಳಿಕೆ ತಪ್ಪಾಗಿದೆ. ಮಹಾಬಲಿಪುರಂನಲ್ಲಿರುವ ಶಿಲೆಗಳನ್ನು ಕತ್ತರಿಸಿ ನಿರ್ಮಿಸಿರುವ ವಾಸ್ತುಶೈಲಿಯ ರಥಗಳನ್ನು ನಿರ್ಮಿಸಿದ ರಾಜವಂಶ ಪಲ್ಲವ. ಒಂದು ಕೋಡ್ನಲ್ಲಿ ಮದರ್ ಅನ್ನು ಆನ್ ಅಫ್ ಎಂದು ಬರೆಯಲಾಗಿದೆ, ಅಂದರೆ O N H U R F ಎಂದು ಬರೆಯಲಾಗಿದೆ. ಹಾಗಾದರೆ ಆನ್ಸರ್ ಅನ್ನು ಆ ಕೋಡ್ನಲ್ಲಿ ಯಾವ ರೀತಿ ಬರೆದಿರುವುದು? ಉತ್ತರ ಆಪ್ಷನ್ ಡಿ, ಒಂದು ಕೋಡ್ನಲ್ಲಿ ಇ ಎ ಟಿ ಅನ್ನು ಮುನ್ನೂರ ಹದಿನೆಂಟು ಎಂದು ಬರೆಯಲಾಗಿರುತ್ತದೆ ಹಾಗೂ chair C H A I R ಅನ್ನು ಎರಡು ಸಾವಿರದ ನಾನು ಸಾರಿ ಇಪ್ಪತ್ನಾಲ್ಕು ಸಾವಿರದ ಅಂದರೆ two four one five six ಎಂದು ಬರೆಯಲಾಗಿರುತ್ತದೆ. ಹಾಗಾದರೆ ಟೀಚರ್ ಅನ್ನು T E A C H E R ಅನ್ನು ಹೇಗೆ ಬರೆಯಲಾಗಿರುತ್ತದೆ? ಆಪ್ಷನ್ ಸಿ ಸರಿಯಾದ ಉತ್ತರವಾಗಿದೆ. ಬಿಯ ಅಳಿಯನಾದ ಬಿಯ ಅಳಿಯನಾದ ಡಿ, ಸೊ ಡಿ ಯಾರು? ಬಿನ ಅಳಿಯ, ಎನ ಮೈದುನನಾಗಿರುತ್ತಾನೆ. ಡಿನ ಅಳಿಯನಾದ ಡಿ ಎನ ಮೈದುನನಾಗಿರುತ್ತಾನೆ. ಎ ಎಯು ಸಿಯ ಸಹೋದರನಾಗಿರುತ್ತಾನೆ. ಹಾಗಾದರೆ ಎಗೂ ಬಿಗೂ ಇರುವಂತಹ ಸಂಬಂಧ ಏನು? ಎಲ್ಲರೂ ಸರಿಯಾಗಿ ಯೋಚಿಸಿರ್ತೀರಲ್ಲ, ಉತ್ತರ ಮಗ ಆಗಿರ್ತಾನೆ. P Q R S T U V W ರವರು ಒಂದು ರೌಂಡ್ ಟೇಬಲ್ನ ಸುತ್ತ ಅದೇ ಕ್ರಮದಲ್ಲಿ ಸಮಾನ ಅಂತರದಲ್ಲಿ ಗುಂಪು ಚರ್ಚೆಗೆ ಕುಳಿತಿರ್ತಾರೆ. ಅವರ ಸ್ಥಾನಗಳು ಪ್ರದಕ್ಷಿಣವಾಗಿವೆ. ವಿಯು ಉತ್ತರದ ದಿಕ್ಕಿಗೆ ಕುಳಿತಿದ್ದರೆ ಎಸ್ನ ಸ್ಥಾನವು ಏನಾಗಿರುತ್ತದೆ? ಉತ್ತರ ನೈಋತ್ಯ. ಅರವತ್ತು ವಿದ್ಯಾರ್ಥಿಗಳ ಒಂದು ತರಗತಿಯಲ್ಲಿ ಹುಡುಗಿಯರ ಸಂಖ್ಯೆ ಹುಡುಗರ ಸಂಖ್ಯೆಗಿಂತ ಎರಡರಷ್ಟಿರುತ್ತದೆ. ಕಮಲ್ ಮೇಲಿನ ಹದಿನೇಳನೇ ಸ್ಥಾನ ಪಡೆದಿದ್ದು ಒಂಬತ್ತು ಹುಡುಗಿಯರು ಕಮಲ್ನ ರ್ಯಾಂಕಿಗಿಂತ ಮೇಲಿದ್ದರೆ ಎಷ್ಟು ಹುಡುಗರು ಕಮಲ್ನ ರ್ಯಾಂಕ್ನ ನಂತರ ಇರುತ್ತಾರೆ? ಸೊ ನೀವು ವರ್ಕೌಟ್ ಮಾಡಿ ಆನ್ಸರ್ ಮಾಡಬೇಕಾಗಿರುತ್ತೆ. ಉತ್ತರ ಇಲ್ಲಿ ಹನ್ನೆರಡು ಸರಿಯಾಗಿದೆ. ಬಟ್ ನೀವು ಮಾಡುವಾಗ ಒಂದ್ಸತಿ ಇದನ್ನು ನೀವು ಚೆಕ್ ಮಾಡಿಬಿಟ್ಟು ಉತ್ತರನ ಕಂಡಿಡ್ಕೋಬೇಕಾಗತ್ತೆ. ಕ್ಲೋರೋಫಾರ್ಮ್ ಅನ್ನು ಸಿದ್ಧಪಡಿಸಲು ಬಳಸುವ ಅನಿಲ ಮೀಥೇನ್. ಡ್ಯಾಶ್ ಭಾರತದಲ್ಲಿ ಅತ್ಯಂತ ದೊಡ್ಡದಾದ ಕೇಂದ್ರಾಡಳಿತ ಪ್ರದೇಶವಾಗಿರುತ್ತದೆ. ಉತ್ತರ ಅಂಡಮಾನ್ ಮತ್ತು ನಿಕೋಬಾರ್. ಲಲಿತ ಕಲಾ ಅಕಾಡೆಮಿ ಇರುವುದು ದೆಹಲಿಯಲ್ಲಿ.
ಚಿಕೂನ್ಗುನ್ಯಾ ರೋಗವನ್ನು ಹರಡಿಸುವುದು ಏಡಿಸ್ ಸೊಳ್ಳೆಗಳು. ಹಾವಿನ ವಿಷದ ವಿರುದ್ಧ ನೀಡುವ ಪ್ರತಿವಿಷ ಹೊಂದಿರುವುದು ಪ್ರತಿಕಾಯಗಳು. ಇಲ್ಲಿಗೆ ಇವತ್ತಿನ ನಮ್ಮ ನೂರು ಪ್ರಶ್ನೋತ್ತರಗಳನ್ನ ನೋಡಿದ್ವಿ. ಮುಂದಿನ ಪಾರ್ಟ್ನಲ್ಲಿ ನಾವು, ಅಂದರೆ ಪಾರ್ಟ್ ಟೂ ಅಲ್ಲಿ ನೂರ ಒಂದರಿಂದ ಇನ್ನೂರು ಪ್ರಶ್ನೋತ್ತರಗಳು, ಹಾಗೆ ಪ್ರತಿದಿನ ಒಂದೊಂದು ಪಾರ್ಟ್ನ ನೋಡ್ತಾ ಹೋಗೋಣ. ಪ್ರತಿದಿನ ಪಾರ್ಟ್ನಲ್ಲಿ ಕೂಡ ನೂರು ಪ್ರಶ್ನೋತ್ತರಗಳು ಇರ ಇರ್ತಾ ಹೋಗುತ್ತೆ. ಸೊ ನಿಮಗೆ ಈ ವಿಡಿಯೋಸ್ ಇಷ್ಟ ಆಗ್ತಿದೆ ಅಂದರೆ ದಯವಿಟ್ಟು ಈ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ನಿಮ್ಮ ಮುಂದಿನ ವಿಡಿಯೋಸ್ಗೆ ಈ ಚಾನಲ್ನ ಫಾಲೋ ಮಾಡ್ತಾ ಇರಿ. ಈ ವಿಡಿಯೋನ ಕೇಳಿದಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳು.